ಬಾಗಲಕೋಟೆ ವಿಶ್ವವಿದ್ಯಾಲಯವು ಕರ್ನಾಟಕ ಸರ್ಕಾರದ ಬಜೆಟ್ ಆಯವ್ಯಯ 2022ರಲ್ಲಿ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಬೇರ್ಪಟ್ಟು ಬಾಗಲಕೋಟೆ ಜಿಲ್ಲೆಯ ವ್ಯಾಪ್ತಿಗೆ ಬರುವ 69 ಮಹಾವಿದ್ಯಾಲಯವನ್ನು ಒಳಪಡುವಂತೆ ಬಾಗಲಕೋಟೆ ವಿಶ್ವವಿದ್ಯಾಲಯ ಮಾರ್ಚ್ 2023ರಿಂದ ಕಾರ್ಯ ಪ್ರಾರಂಭಿಸಿ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಗಿದೆ ಮತ್ತು ಪ್ರಸಕ್ತ ಸಾಲಿಗೆ ಒಟ್ಟು 13,121 ಮುಖ್ಯ ಆವರಣದಲ್ಲಿ 188 ಪ್ರವೇಶಾತಿ ಪಡೆದಿದ್ದಾರೆ ಎಂದು ಕುಲಸಚಿವ ಪ್ರೊಫೆಸರ್ ಆನಂದ ಎಸ್ ದೇಶಪಾಂಡೆ ಹೇಳಿದ್ದಾರೆ. ನಗರದ ಬಾಗಲಕೋಟ ವಿಶ್ವವಿದ್ಯಾಲಯದ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಕಲ ಮೂಲಭೂತ ಸೌಕರ್ಯಗಳೊಂದಿಗೆ ಯುಜಿಸಿಯಿಂದ ಮಾನ್ಯತೆ ಪಡೆದು ಎಐಯು ಡೆಲ್ನೆಟ್ ಸದಸ್ಯತ್ವ ಹೊಂದಿದ್ದು, ತಮಿಳುನಾಡಿನ ಸಂಸ್ಥೆಯೊಂದಿಗೆ ಎಂಒಯು ಒಡಂಬಡಿಕೆ ಹೊಂದಿದೆ. ಶೀಘ್ರದಲ್ಲೇ ಸಂಶೋಧನಾ ಕೇಂದ್ರ ಒಟ್ಟು 7 ಸ್ನಾತಕೋತ್ತರ ವಿಭಾಗಗಳನ್ನು ಹೊಂದಿದ್ದು, ಹೊಸದಾಗಿ ಎಂಬಿಎ, ಎಂಸಿಎ ಮತ್ತು ಎಂಎಸ್ಸಿ ಗಣಿತಶಾಸ್ತ್ರ ಅಧ್ಯಯನ ವಿಭಾಗ ಪ್ರಾರಂಭಗೊಂಡಿದೆ. ಅನುಭವಿ ಬೋಧಕರಿಂದ ಮತ್ತು ಆಧುನಿಕ ತಂತ್ರಜ್ಞಾನದ ಬಳಕೆಯಿಂದ ತರಗತಿಯನ್ನು ನಡೆಸಲಾಗ್ತಾ ಇದೆ. ಶೈಕ್ಷಣಿಕ ಪ್ರಗತಿ ಸಾಧಿಸಲು ಇತರ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳೊಂದಿಗೆ ಒಡಂಬಡಿಕೆಯನ್ನು ಮಾಡಿಕೊಂಡಿದೆ. ಎಲ್ಲರೂ ಕೂಡ ವಿಶ್ವವಿದ್ಯಾಲಯದ ಸದುಪಯೋಗವನ್ನು ಪಡೆದುಕೊಳ್ಳಿ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಪ್ರೊಫೆಸರ್ ಎಸ್ಸಿ ಅಂಗಡಿ, ಡಾಕ್ಟರ್ ಎಂಎ ಮರಡಿ ಉಪಸ್ಥಿತರಿದ್ದರು.
ಎಲ್ಲ ಕಾಲೇಜಸ್ಗೂ ಡೆಲ್ನೆಟ್ ಪ್ಲಾಟ್ಫಾರ್ಮ್ ಕೊಡುತ್ತೆ. ಆ ಡೆಲ್ನೆಟ್ ಪ್ಲಾಟ್ಫಾರ್ಮ್ ಕೂಡ ಮೆಂಬರ್ಶಿಪ್ ನಾವು ತಗೊಂಡಾಗಿದೆ. ಸೊ ಈಗ ನಾವು ಅಕಾಡೆಮಿಕಲಿ ಮತ್ತು ಒಂದು ಯೂನಿವರ್ಸಿಟಿ ಒಂದು ಸೆಟ್ ಆಗಲಿಕ್ಕೆ ಏನೇನು ಬೇಸ್ ವರ್ಕ್ ಬೇಕು ಅದೆಲ್ಲ ಮಾಡಿ ಈಗ ಸರ್ಕಾರ ಕಡೆಯಿಂದ ಈ ಒಂದು ಸ್ನಾತಕೋತ್ತರ ಕೇಂದ್ರ ಇತ್ತು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಇದನ್ನು ಕೊಟ್ಟಿದ್ದಾರೆ. ಒಂದು ಸ್ಮಾಲ್ ಸ್ಪೇಸ್ ಇದೆ, ಚೆನ್ನಾಗಿದೆ, ಪರವಾಗಿಲ್ಲ. ಒಂದು 2.5 ಎಕರೆ ಜಾಗ ಇದೆ ಮತ್ತು ಮಾಡ್ತಾ ಇದ್ದೀವಿ. ಅಫ್ಕೋರ್ಸ್ ಯೂನಿವರ್ಸಿಟಿಗೆ ಇನ್ನೂ ಜಾಗ ಬೇಕು, ಇನ್ನೂ ಕ್ಲಾಸ್ ರೂಮ್ಸ್ ಬೇಕು, ಬೆಳಿಬೇಕಂತ ಸಾಕಷ್ಟು ಆಗಬೇಕು. ಬಟ್ ಸದ್ಯಕ್ಕೆ ಒಂದು ಕೆಲವೊಂದು ಕೋರ್ಸಸ್ ನಾವು ಯೂನಿವರ್ಸಿಟಿ ಕ್ಯಾಂಪಸಲ್ಲೇ ಮಾಡ್ತಾ ಇದ್ದೀವಿ. ಅದೇ ಪ್ರಕಾರ ಕೆಲವೊಂದು ಕಾಲೇಜಸ್ ನಮಗೆ ಅಫಿಲಿಯೇಷನ್ ಇದೆ. ಸೊ ಅದನ್ನು ನಾವೀಗ ಮಾಡ್ತಾ ಇದ್ದೀವಿ, ಕರೆಕ್ಟಾಗಿ ಮಾಡ್ತಾ ಇದ್ದೀವಿ. ಆಲ್ರೆಡಿ ಇಲ್ಲಿ ಕೆಲವೊಂದು ಕೋರ್ಸಸ್ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ವತಿಯಿಂದ ನಡೀತಾ ಇತ್ತು ಸುಮಾರು ವರ್ಷಗಳಾದವು. ಇದು ಒಂದು 2017ರಿಂದ ನಡೀತಾ ಇತ್ತು, ಅದನ್ನು ನಾವು ಮುಂದುವರಿಸ್ತೀವಿ. ಪ್ಲಸ್ ಈಗ ಹೊಸ ಕೋರ್ಸ್ಗಳನ್ನು ಕೂಡ ನಾವು ಆ್ಯಡ್ ಮಾಡಿದ್ದೀವಿ. ಈಗ ಸದ್ಯ ಪರಿಸ್ಥಿತಿ ಪ್ರಕಾರ ನಮಗೆ 69 ಕಾಲೇಜಸ್ ಅಫಿಲಿಯೇಟ್ ಆಗಿವೆ, ಸಂಲಗ್ನತೆ ಹೊಂದಿರುವಂಥ 69 ಕಾಲೇಜಸ್ ಇಲ್ಲಿ ಮತ್ತು ಈಗ ಇಲ್ಲಿ ನಾವು ಈಗ ಹೊಸದಾಗಿ ಏನು ಮಾಡಿದಂದ್ರೆ, ಈಗ ಇಲ್ಲಿ ನಾವು ತಗೊಂಡಾಗ ಒಂದು ಯೂನಿವರ್ಸಿಟಿ ಸಿಲೆಬಸ್ ಅಂತ ಇಷ್ಟು ವರ್ಷ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಸಿಲೆಬಸ್ಸು, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ನಾರ್ಮ್ಸು, ರೆಗ್ಯುಲೇಷನ್ಸ್ ಅವೆಲ್ಲ ಫಾಲೋ. ಈಗ ನಮ್ಮದೇ ಆದ ಸಿಲೆಬಸ್ಸು, ನಮ್ಮದೇ ಆದ ಬೋರ್ಡ್ ಆಫ್ ಸ್ಟಡೀಸ್ ಬಾಡೀಸ್, ನಮ್ಮದೇ ಆದ ಬೋರ್ಡ್ ಆಫ್ ಎಕ್ಸಾಮಿನೇಷನ್ಸ್ ಎಲ್ಲ ಫಾರ್ಮ್ ಮಾಡಿ ಒಂದು ಸೆಪ್ರೇಟ್ ಅಸ್ತಿತ್ವ, ಒಂದು ಬೇರೆ ಅಸ್ತಿತ್ವ, ಒಳ್ಳೆಯ ಅಸ್ತಿತ್ವವನ್ನು ನಾವೀಗ ಸೆಟ್ ಮಾಡಿದ್ವಿ. ಇದರೊಳಗೆ ಈಗ ಒಂದು ಹೊಸ ಪಾಯಿಂಟ್ ನಾವು ಏನು ಮಾಡಿವಿ ಅಂತಂದ್ರೆ, ಈ ಭಾಗದಲ್ಲಿ ಒಂದು ರಿಸರ್ಚ್ ಬಗ್ಗೆ, ಸಂಶೋಧನೆ ಬಗ್ಗೆ ಹೆಚ್ಚು ಅವೇರ್ನೆಸ್ ತರಬೇಕಂತ ನಾವು ಫೋಕಸ್. ಯಾಕಂದ್ರೆ ಯೂನಿವರ್ಸಿಟಿದು ಒಂದು ಪ್ರೈಮರಿ ಆಬ್ಜೆಕ್ಟಿವ್ ಅಥವಾ ಮ್ಯಾಂಡೇಟ್ ಏನು ಕೊಟ್ಟಿರ್ತಾರಂದ್ರೆ ರಿಸರ್ಚು, ಟೀಚಿಂಗು, ಇನೋವೇಷನ್ನು ಇದು ಆಗಲೇಬೇಕು. ಯೂನಿವರ್ಸಿಟಿದು ಪ್ರೈಮರಿ ಸೊ ಟೀಚಿಂಗ್ ಆಗ್ತಾ ಇರುತ್ತೆ, ಬಟ್ ರಿಸರ್ಚ್ ಬಗ್ಗೆ ಅಷ್ಟು ಫೋಕಸ್ ಇರಲಿಲ್ಲ ಈ ಭಾಗದಲ್ಲಿ. ಅದಕ್ಕೆ ನಾವು ಈ ಸರಿ we are probably the first university, ಈ ಹೊಸ ಯೂನಿವರ್ಸಿಟೀಸ್ ಒಳಗೆಲ್ಲ ಅಥವಾ even any of the established university ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಈಗ ಬೇರೆ ಬೇರೆ ಕಾಲೇಜಸಲ್ಲಿ ಒಳ್ಳೆ ರಿಸರ್ಚ್ ಫ್ಯಾಸಿಲಿಟಿ ಇದೆ, ಕ್ವಾಲಿಫೈಡ್ ರಿಸರ್ಚರ್ಸ್ ಇದ್ದಾರೆ ಅಂದ್ರೆ ಅವ್ರಿಗೂ ಕೂಡ ನಾವು ರಿಸರ್ಚ್ ಸೆಂಟರ್, ರಿಸರ್ಚ್ ಗೈಡ್ ಆಗಲಿಕ್ಕೆ ಒಂದು ಅಪ್ರೂವಲ್ ಕೊಡ್ತಾ ಇದ್ದೀವಿ. ಅಂದರೆ ಏನಾಗುತ್ತೆ, ಎಲ್ಲ ಕಡೆ ಬೆಳೆಯುತ್ತೆ. ಇಷ್ಟು ವರ್ಷ ಹೆಂಗಿರ್ತಂದ್ರೆ ಬರೀ ಯೂನಿವರ್ಸಿಟಿ ಒಳಗೆ ಮಾತ್ರ ರಿಸರ್ಚ್ ಆಗಬೇಕು, ಕಾಲೇಜಸ್ ಇಲ್ಲ ಹಂಗೆ ಆಗ್ಬಾರ್ದು. ಎಲ್ಲಿ research is something which can be done by anybody. Facility ಅದ, ಎಬಿಲಿಟಿ ಅದ ಅಂದ್ರೆ ಯಾಕೆ ಮಾಡಬಾರ್ದು? ಅಲ್ಲೇ ಅಲ್ಲಿರೋ ಮಕ್ಕಳು ಅಲ್ಲೇ ಹೋಗ್ಬೋದು, ಅಲ್ಲೇ ಗೈಡ್ ಇರ್ತಾರೆ, ಅಲ್ಲೇ ಫೆಸಿಲಿಟಿ ಇರ್ತಾರೆ, ಮಾಡ್ಕೋಬೋದು. University can always. ಮತ್ತು ಇದಕ್ಕೆ ಯಾವುದೇ ಒಂದು ಏನಪ್ಪ ಅಂದ್ರೆ ಕಾಂಪ್ರಮೈಸ್ ಅಂತಿಲ್ಲ. UGC ನಿಯಮಾವಳಿ ಪ್ರಕಾರ ಪರ್ಫೆಕ್ಟ್ ಆಗಿ ಎಲ್ಲ ಇರಬೇಕು.